ಚಿತ್ರಮಂದಿರಗಳಲ್ಲಿ ಇನ್ನೂರು ರೂಪಾಯಿ ಟಿಕೆಟ್ ದರ ನಿಗದಿ ವಿಚಾರ ರಾಜ್ಯ ಸರ್ಕಾರದ ಆದೇಶಕ್ಕೆ high court ತಡೆ ನೀಡಿದೆ. ಏಕರೂಪದ ದರ ನಿಗದಿಗೆ ಮುಂದಾಗಿದ್ದ ರಾಜ್ಯ ಸರ್ಕಾರ ಇನ್ನೂರು ರೂಪಾಯಿ ದರ ನಿಗದಿ ಆದೇಶಕ್ಕೆ ಹೈಕೋರ್ಟ್ನಿಂದ ತಡೆಯನ್ನು ನೀಡಲಾಗಿದೆ. ಸೊ ಇದನ್ನು ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಲಾಗಿತ್ತು. ಕೆಲವೊಂದಷ್ಟು ಪ್ರೊಡ್ಯೂಸರ್ಸ್ಗಳು, ಕೆಲವೊಂದಷ್ಟು ಬ್ಯಾನರ್ಸ್ಗಳು ಇದನ್ನು ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಲಾಗಿತ್ತು. ಇನ್ನೂರು ರೂಪಾಯಿ ಅಂತ ಟಿಕೆಟ್ ನಿಗದಿ ಮಾಡಿಬಿಟ್ರೆ ನಮ್ಗಳಿಗೆ ಸಮಸ್ಯೆ ಆಗತ್ತೆ, ನಮಗೆ ಆರ್ಥಿಕವಾಗಿ ನಷ್ಟ ಆಗುತ್ತೆ, ಲಾಸ್ ಆಗುತ್ತೆ ಅಂತ. ಸೊ ಇದರ ಬೆನ್ನಲ್ಲೇ ಇದೀಗ ರಾಜ್ಯ ಸರ್ಕಾರದ ಈ ಆದೇಶಕ್ಕೆ high court ತಡೆಯನ್ನು ನೀಡಿರುವಂಥದ್ದು. ಏಕರೂಪದ ದರ ನಿಗದಿಗೆ ಮುಂದಾಗಿದ್ದಂಥ ರಾಜ್ಯ ಸರ್ಕಾರಕ್ಕೆ ಇದೀಗ ಈ ಮುಖಾಂತರವಾಗಿ ಹಿನ್ನಡೆ ಆಗ್ತಾ ಇದೆ. ಇನ್ನೂರು ರೂಪಾಯಿ ದರ ನಿಗದಿ ಆದೇಶಕ್ಕೆ high court ತಡೆಯನ್ನ ನೀಡಿರುವಂಥದ್ದು. ಮಲ್ಟಿಪ್ಲೆಕ್ಸ್ಗಳಿಗೆ ದರ ಮಿತಿ ಆದೇಶಕ್ಕೆ high court ತಡೆಯನ್ನ ನೀಡಿದೆ. ಮಲ್ಟಿಪ್ಲೆಕ್ಸ್ಗಳು ಇದಕ್ಕೆ ಸಂಬಂಧಪಟ್ಟಂತೆಯೇ ನಮಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ ಅನ್ನೋದನ್ನ ತಿಳಿಸಿದ್ರು. ಈ ರೀತಿಯಾಗಿ ಏಕರೂಪವಾಗಿ ಇನ್ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿಬಿಟ್ರೆ ತೀರಾ ಕಷ್ಟ ಆಗುತ್ತೆ. ಒಂದೊಂದಕ್ಕೆ ನಾವು ವರ್ಕ್ ಜಾಸ್ತಿ ಮಾಡಿರ್ತೀವಿ, ಅದಲ್ಲದೆ ಥಿಯೇಟರ್ಗಳ ಸಮಸ್ಯೆ ಇದೆ. ಈ ಬೆನ್ನಲ್ಲೇ ಇನ್ನೂರು ರೂಪಾಯಿ ಅಂತ ನಿಗದಿ ಮಾಡಿಬಿಟ್ರೆ ಕಷ್ಟ ಆಗುತ್ತೆ ಅಂತ. ಬಟ್ ಗ್ರಾಹಕರು ಹರ್ಷ ವ್ಯಕ್ತಪಡಿಸಿದ್ರು, ಇನ್ಮೇಲಾದರೂ ನಾವೆಲ್ಲ ಸಿನಿಮಾ ನೋಡ್ಬೋದು ಇನ್ನೂರು ರೂಪಾಯಿಗೆಲ್ಲ ಸಿನಿಮಾನು ಅಂತ. ಸರ್ಕಾರ ಈ ಏಕರೂಪ ದರವನ್ನು ನಿಗದಿ ಮಾಡ್ತೀವಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ವೀಕ್ಷಕರಿಗೆ ಒಂದು ಖುಷಿ ಆಗಿತ್ತು. ಬಟ್ ಅದು ವಿತರಕರಿಗೆ ಲಾಸ್ ಆಗುತ್ತೆ ಅನ್ನುವಂಥ ವಿಚಾರ ಕೋರ್ಟ್ ಮೆಟ್ಟಿಲೇರಿದ್ರು. ಇದೀಗ ತಡೆಯನ್ನು ನೀಡಲಾಗಿದೆ. ಸದ್ಯಕ್ಕೆ ಇನ್ನೂರು ರೂಪಾಯಿ ಅಂತ ಏನು ಟಿಕೆಟ್ ನಿಗದಿ ಮಾಡಿದ್ರು ಅದು ಜಾರಿಗೆ ಇರುವುದಿಲ್ಲ, ಅದಕ್ಕೆ ತಡೆಯನ್ನು ನೀಡಲಾಗಿದೆ. ಈ ಮುಖಾಂತರವಾಗಿ ಸರ್ಕಾರಕ್ಕೆ ಇದು ಹಿನ್ನಡೆ ಆಗಿರುವಂಥದ್ದು. ಮಲ್ಟಿಪ್ಲೆಕ್ಸ್ಗಳಿಗೆ ಇದೊಂದು ರೀತಿಯಲ್ಲಿ ಯಾರೆಲ್ಲ ಈ ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ರೋ ಅವರಿಗೆಲ್ಲ ಒಂದು ರಿಲೀಫ್ ಸಿಗ್ತಾ ಇದೆ. ಇಲ್ಲ ಅಂತಂದಿದ್ರೆ ನಮಗೆ ಆರ್ಥಿಕವಾಗಿ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ರು, ಅವ್ರುಗಳಿಗೆ ಇದೊಂದು ರಿಲೀಫ್.